ಯೂಟರ್ನ್ ಹೊಡೆಯುತ್ತಿದ್ದ ಕಾರಿಗೆ ಮತ್ತೊಂದು ಕಾರು ಡಿಕ್ಕಿ. ಬೆಂಗಳೂರು ರಸ್ತೆಯ ಯಂಗ್ ಸ್ಕೈ ರೆಸಾರ್ಟ್ ಬಳಿ ಯೂಟರ್ನ್ ಹೊಡೆಯುತ್ತಿದ್ದ ಕಾರಿಗೆ ಮತ್ತೊಂದು ಕಾರು ಡಿಕ್ಕಿ ಹೊಡೆದ ಪರಿಣಾಮ ಹಲವರು ಗಾಯಗಳಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಟಮಾಚನಹಳ್ಳಿ ಗೇಟ್ ಸಮೀಪ ನಡೆದಿದೆ. ಬೆಂಗಳೂರು ಕಡೆಯಿಂದ ಮದನಪಲ್ಲಿ ಕಡೆ ಹೋಗಲು ಚಿನ್ನಸಂದ್ರ ರಸ್ತೆ ಮೂಲಕ ಚಿಂತಾಮಣಿ ನಗರಕ್ಕೆ ಬಂದು ಹೋಗಲು ಬಂದ ಶಿಫ್ಟ್ ಕಾರ್ ಕಟಮಾಚನಹಳ್ಳಿ ಗೇಟ್ ಸಮೀಪದ ಯಂಗ್ ಸ್ಕೈ ರೆಸಾರ್ಟ್ ಮುಂಭಾಗ ಯೂ ಟರ್ನ್ ಹೊಡೆಯುತ್ತಿದ್ದ ವೇಳೆ ಚಿಂತಾಮಣಿ ಕಡೆಯಿಂದ ಹೋಗುತ್ತಿದ್ದ ಮಹೇಂದ್ರ ಕಂಪನಿಯ ಕಾರು ಡಿಕ್ಕಿ ಹೊಡೆದು ರಸ್ತೆಯ ಪಕ್ಕದಲ್ಲಿದ್ದ ಹಳ್ಳಕ್ಕೆ ಉರುಳಿದೆ. ಅದೃಷ್ಟವಶ ಎರಡು ಕಾರಿನಲ್ಲಿದ್ದ ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದು ಸಣ್ಣ ಪುಟ್ಟ ಗಾಯಗಳಾಗಿ ಖಾಸಗಿ ಆಸ್ಪತ್ರೆಗಳಿಗೆ ದಾಖಲಾಗಿದ್ದಾರೆ ಎಂದು ಗೊತ್ತಾಗಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ 112 ವಾಹನದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಓ ಏನಣ್ಣ, ನೀನು ಎಲ್ಲಂದ್ರೆ ಹಂಗೆ ಓಡಾಡ್ತಾ.
ಸರ್, ನನ್ನ ಹೆಸರು ಸೋಮಶೇಖರ್ ಅಂತ. ನಾನು ಬೆಂಗಳೂರು ಡ್ಯೂಟಿ ಮಾಡ್ತಾಯಿದ್ದೆ. ನಮ್ಮ ಬ್ರದರ್ ಮದನಪಲ್ಲಿ ಡ್ರಾಪ್ ಮಾಡಬೇಕಂದ್ರು. ಬಾಡಿಗೆ ಮಾತಾಡ್ಕೊಂಡೆ ನಾನು ಅಲ್ಲೇ ಕಸ್ಟಮರ್. ಸರ್, ಚಿಂತಾಮಣಿಯಿಂದ ಇಲ್ಲಿ ಚಿಂತಾಮಣಿಗೆ ಹೋಗಿ ಹೋಗೋಣ ಅಂತ, ಲಾಂಗ್ ಆಗುತ್ತೆ ಬಿಡಿ, ಹಿಂಗೆ ಹೋಗೋಣ ಅಂತ ಮಾತಾಡಿದ್ದು. ಯೂ ಟರ್ನ್ ಮತ್ತು 20% ಯೂ ಟರ್ನಲ್ಲಿ ಇದ್ದೀನಿ ಸರ್ ನಾನು. ಅವ್ರು ಕಾಣಿಸಲ್ಲ, ಗಾಡಿಯಲ್ಲಿ ಇರೋದು ಸರ್. ಡೌನ್ ಇದೆ ಅಲ್ಲಿ. 100 ಸ್ಪೀಡ್ ಬಂದಿದೆ ಸರ್ ಅವರು. ನಾನು ತಿರ್ಸ್ಬಿಟ್ಟಿನಿ ಸರ್, ಲೆಫ್ಟ್ ಫುಲ್ಲು ತಿರ್ಸ್ಬಿಟ್ಟಿನಿ. ಹಂಗೆ ನಿಲ್ಸ್ಬಿಟ್ಟಿದ್ರೆ ಬೇಗ ಎಲ್ಲ ಸ್ಪಾಟ್ ಆಗಬೇಕಾಯ್ತು. ಫುಲ್ಲು ತಿರ್ಸ್ಬಿಟ್ಟಿದ್ದೀನಿ. ಹಿಂಗೆ ನಮ್ಮನ್ನು ಗುದ್ದಿ ನೋಡಿ ಅವ್ರು ಸರ್, ಗಾಡಿಯಲ್ಲಿ ಹಾಕ್ಬಿಟ್ಟಾರೆ ಗಾಡಿ. ನಮ್ಮ ತಪ್ಪಿದ್ರೆ ನೋಡಿ ಸರ್ ನೀವೇ. ಸ್ಪೀಡೇ ಇಲ್ಲ ಸರ್ ನಮ್ಮ ಗಾಡಿ. ಇಂಡಿಕೇಟರ್ ಹಾಕಿ ನಾನು ಹಾರನ್ ಹೊಡಿತೇನೆ ಸರ್. ಏನು ಸ್ಪೀಡೇ ಬಂದಾರೆ ಸರ್ ಅವರು.
ಬೆಂಗಳೂರು ಎಲ್ಲಿ?
ಭಾರತದಲ್ಲಿ ಸರ್, ಬೆಂಗಳೂರು.
ಬಾಡಿಗೆನಾ ಇಲ್ಲ ಸ್ವಂತ ನೀವು?
ಬಾಡಿಗೆ ಸರ್, ಬಾಡಿಗೆ ಸರ್. ಅವ್ರು ರೆಗ್ಯುಲರ್ ಕಸ್ಟಮರು. ಮಾತಾಡ್ಕೊಂಡು ಬಂದಿದ್ದೀನಿ ಸರ್ ನಾನು.
ಈಗ ಮದನಪಲ್ಲಿ ಹೋಗಿದ್ದ.
ಗೊತ್ತಿರೋ ರೋಡೆಲ್ಲ ನಾವು ಹಿಂಗೆ ರೆಗ್ಯುಲರ್. ಅದು ಲಾಂಗ್ ಆಗುತ್ತೆ ಸರ್. ಮುಳಬಾಗಿಲು ತುಂಬ ಲಾಂಗ್ ಆಗುತ್ತೆ. ಈ ಥರ ಬಂದಿದೆ ಸರ್. ಕಿಲೋಮೀಟರ್ ಹೋಗೋಲ್ಲ, ಡೈರೆಕ್ಟ್ ಮಾತಾಡ್ಕೊಂಡಿರೋದಲ್ಲ. ಎಲ್ಲಿ ಕಮ್ಮಿ ಆಯ್ತು ನಮ್ಗೆ ಆ ಥರ ಬೆನಿಫಿಟ್ ಆಗುತ್ತೆ.